ವಯಸ್ಸು ನಲವತ್ತು ದಾಟಿದ್ಯಾ? ಆರೋಗ್ಯವಾಗಿರಲು ಈ ಏಳು ಸರಳ ಸೂತ್ರಗಳನ್ನು ಪಾಲಿಸಿ. ನೀವು ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ದರೆ ನೀವು ತುಂಬ ಜವಾಬ್ದಾರಿಯುತರಾಗಿರಬೇಕು. ನೀವು ನಿಮ್ಮ ಕುಟುಂಬದ ಆಧಾರವಾಗಿದ್ದೀರಿ. ನಿಮ್ಮ ವಯಸ್ಸು ನಲವತ್ತು ವರ್ಷಕ್ಕಿಂತ ಹೆಚ್ಚಿದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ಗಮನವನ್ನ ಹರಿಸಿ. ಅದಕ್ಕಾಗಿ ಏಳು ಸೂತ್ರಗಳನ್ನ ಅನುಸರಿಸಬೇಕಾಗತ್ತೆ. ಮೊದಲನೆಯದು, ಎರಡನ್ನ ಪರೀಕ್ಷೆ ಮಾಡಿಕೊಳ್ಳಿ, ಬಿ ಪಿ ಮತ್ತು ಶುಗರನ್ನ. ಇನ್ನು ಎರಡನೆಯ ಸೂತ್ರ, ಈ ನಾಲ್ಕನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡಿ. ಒಂದು ಉಪ್ಪು, ಎರಡು ಸಕ್ಕರೆ, ಮೂರು ಡೈರಿ ಸಿದ್ಧತೆಗಳು, ಹಾಗೆ ನಾಲ್ಕು ಕಾರ್ಬೋಹೈಡ್ರೇಟ್ಗಳು. ಇನ್ನು ಮೂರನೆಯ ಸೂತ್ರ, ಈ ನಾಲ್ಕರಲ್ಲಿ ಹೆಚ್ಚಿನದನ್ನು ತೆಗೆದುಕೊಳ್ಳಿ, ಅಂದರೆ ಸೊಪ್ಪು ತರಕಾರಿಗಳು, ತರಕಾರಿಗಳು, ಹಣ್ಣುಗಳು ಹಾಗೆ ಬೀಜಗಳು. ಇನ್ನು ನಾಲ್ಕನೆಯ ಸೂತ್ರ, ಈ ಮೂರನ್ನ ಮರೆತು ಬಿಡಿ. ಒಂದು ನಿಮ್ಮ ವಯಸ್ಸು, ಎರಡು ಕಳೆದ ದಿನಗಳು, ಮೂರು ಕೋಪ. ಇನ್ನು ಐದನೆಯ ಸೂತ್ರ, ಈ ಮೂರನ್ನ ಪಡೆಯಲು ನೋಡಿ. ಉತ್ತಮ ಸ್ನೇಹಿತರು, ಪ್ರೀತಿಯ ಕುಟುಂಬ, ಉದಾತ್ತ ಆಲೋಚನೆಗಳು. ಆರನೆಯ ಸೂತ್ರ, ನೀವು ಆರೋಗ್ಯವಾಗಿರಲು ನಿಯಮಿತವಾಗಿ ಉಪವಾಸ ಮಾಡಿ, ನಗುತ್ತಾ ಇರಿ, ಹಾಗೆ ವ್ಯಾಯಾಮ ಮಾಡಿ, ತೂಕ ನಷ್ಟ ಮಾಡಿ. ಇನ್ನು ಏಳನೆಯ ಸೂತ್ರ, ಈ ನಾಲ್ಕು ವಿಷಯಗಳಿಗಾಗಿ ಕಾಯಬೇಡಿ. ಒಂದು, ನೀವು ನಿದ್ರೆಗೆ ಜಾರುವವರೆಗೂ ಕೂಡ ಕಾಯಬೇಡಿ. ಎರಡನೆಯದು, ನೀವು ವಿಶ್ರಾಂತಿಯನ್ನ ಪಡೆಯಲು ದಣಿಯುವವರೆಗೂ ಕೂಡ ಉಳಿಯಬೇಡಿ. ಇನ್ನು ಮೂರು, ಸ್ನೇಹಿತನನ್ನ ಭೇಟಿಯಾಗಲು ಕಾಯುವುದನ್ನ ನಿಲ್ಲಿಸಲು ತುಂಬಾ ತಡ ಮಾಡಬೇಡಿ. ನಾಲ್ಕು, ದೇವರನ್ನ ಪ್ರಾರ್ಥಿಸಲು ಕಷ್ಟಗಳು ಬರುವವರೆಗೆ ಕಾಯಬೇಡಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.